ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA Kannada ಭಾಷಿಕ ಬ್ಲಾಕ್ 3 ಮತ್ತು 4ರಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ಮಹಿಳಾ ರಾಜಕೀಯ ಮೀಸಲಾತಿ, ಡಾಕ್ಟರ್ ಹೇಮಲತಾ ಮಹಿಷಿಯವರು ಬರೆದಿರುವಂತಹ ಮಹಿಳಾ ರಾಜಕೀಯ ಮೀಸಲಾತಿ. ಅನೇಕ ಪ್ರಶ್ನೆ ಪತ್ರಿಕೆಯಲ್ಲಿ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 2 ಬಾರಿ ಅವರು ಕೇಳಿರುವಂತಹ ಪ್ರಶ್ನೆ, ಮಹಿಳಾ ರಾಜಕೀಯ ಮೀಸಲಾತಿಯನ್ನು ವಿವರಿಸಿ ಡಾಕ್ಟರ್ ಹೇಮಲತಾ ಮಹಿಷಿ. ಬ್ಲಾಕ್ 3ರಲ್ಲಿ ನಾವು ಈಗಾಗಲೇ ಕರ್ನಾಟಕ ವೈಭವ ವರ್ಣನೆಯನ್ನು ತಿಳ್ಕೊಂಡಿದ್ದೇವೆ. ಈಗ ಮಹಿಳಾ ರಾಜಕೀಯ ಮೀಸಲಾತಿಯನ್ನು ತಿಳ್ಕೊಳ್ಳುವ. ಈ ಬ್ಲಾಕ್ನಿಂದ 2 ಹಾಗೆ ಈ ಬ್ಲಾಕ್ನಿಂದ 2 ಇವಾಗ ಕಲ್ತುಕೊಳ್ಳುವ. ಮಹಿಳಾ ರಾಜಕೀಯ ಮೀಸಲಾತಿ ಡಾಕ್ಟರ್ ಹೇಮಲತಾ ಮಹಿಷಿ ಬರೆದಿರುವಂಥದ್ದು. ಅಂದರೆ ಇವಾಗ ನೀವು ಹೆಡ್ಡಿಂಗ್ನಲ್ಲೇ ಗೊತ್ತಿರುವಂತೆ ಮಹಿಳಾ ಮೀಸಲಾತಿ ಅಂತ ಹೇಳಿದ ಕೂಡ ಮಹಿಳೆಯರಿಗೆ ಏನೆಲ್ಲ ಮೀಸಲಾತಿ ಕೊಡಬೇಕು ಅಂದರೆ ಸಮಾಜದಲ್ಲಿ ಅಲ್ಲ, ರಾಜಕೀಯದಲ್ಲಿ ಅಂತ ಅವರು ಹೇಳುವಂಥದ್ದು. ರಾಜಕೀಯದಲ್ಲಿ ಮಹಿಳೆಯರಿಗೆ ಯಾವ ರೀತಿ ಮೀಸಲಾತಿಯನ್ನು ಕೊಡಬೇಕು? ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಮೀಸಲಾತಿ ಇದೆ. ಆದರೆ ರಾಜಕೀಯದಲ್ಲಿ ಅವರಿಗೆ ಯಾವ ರೀತಿ ಮೀಸಲಾತಿ ಕೊಡಬೇಕು, ಅವರನ್ನು ಕೂಡ ಸೇರಿಸಬೇಕು, ಮಹಿಳೆಯರನ್ನು ಕೂಡ ರಾಜಕೀಯದಲ್ಲಿ ಸೇರಿಸಬೇಕು ಅಂತ ಡಾಕ್ಟರ್ ಹೇಮಲತಾ ಮಹಿಷಿ ಅವರು ಹೇಳಿರುವಂಥದ್ದು. ಇದರಲ್ಲಿ ನಾವು ಪಾಯಿಂಟ್ಸ್ ನೋಡ್ತೇವೆ. ಆ ಪಾಯಿಂಟ್ಸನ್ನು ರೀತಿಯಲ್ಲೇ ಬರೀರಿ ಸ್ನೇಹಿತರೆ. ಆ ಪಾಯಿಂಟ್ಸನ್ನು ಬರೀರಿ, ಆ ಪಾಯಿಂಟ್ಸಿಗೆ ವಿವರಣೆಯನ್ನು ಹಾಕ್ತಾ ಹೋಗಿ. ಎಷ್ಟು ಪಾಯಿಂಟ್ಸ್ ಇದೆ ಆ ಪಾಯಿಂಟನ್ನು ಬೇರೆ ಬೇರೆ ಪುಟಗಳಲ್ಲಿ ಸ್ವಲ್ಪ ದೂರ ದೂರ ಬರೆದಿಡಿ. ನಂತರ ಅದಕ್ಕೆ ಅದರೊಳಗೆ ವಿವರಣೆಯನ್ನು ಹಾಕ್ತಾ ಹೋಗಿ. ಆವಾಗ ಏನಾಗ್ತದೆ, ನಿಮ್ಮ ಪುಟಗಳು ತುಂಬ್ತದೆ. 3 ಪುಟ ಆಗಬೇಕಾದ್ರೆ 3 ಪುಟ ಕೂಡ ನಿಮಗೆ ತುಂಬ್ತದೆ. ಅಷ್ಟೇ ಹೆಚ್ಚು, ಅದಕ್ಕಿಂತ ಹೆಚ್ಚು ನಿಮಗೆ ಸಾಧ್ಯ ಆಗ್ತಾ ಇದ್ದರೆ ಖಂಡಿತವಾಗಿ ಬರಿಬೋದು ಸ್ನೇಹಿತರೆ. ಅದಕ್ಕಿಂತ ಹೆಚ್ಚು ಪುಟಗಳು ಬರೀಲಿಕ್ಕೆ ಹೋದರೆ ನಮಗೆ ಬೇರೆ ಪ್ರಶ್ನೆಗಳನ್ನು ಉತ್ತರಿಸಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನೀವು ಆದಷ್ಟು ಫಾಸ್ಟಲ್ಲಿ ಕನ್ನಡವನ್ನು ಬರಿಬೇಕಾಗ್ತದೆ. ನೋಡಿ, ಹೇಮಲತಾ ಮಹಿಷಿಯವರು ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ಹೇಳ್ತಾರೆ. ಅವರೇನು ಹೇಳ್ತಾರೆ ಅಂದರೆ, ಮಹಿಳೆಯರಿಗೆ ಶಿಕ್ಷಣ ಹಾಗೂ ಆರ್ಥಿಕ ಭದ್ರತೆಗೆ ಅವಕಾಶವನ್ನು ಒದಗಿಸಬೇಕು. ಅಂದರೆ ಮಹಿಳೆಯರಿಗೆ ಶಿಕ್ಷಣವನ್ನು ಒಂದು ಕೊಡಬೇಕು, ಹಾಗೆ ಏನು ಮಾಡಬೇಕು ಅಂದರೆ ಆರ್ಥಿಕ ಭದ್ರತೆಯನ್ನು ಕೂಡ ಅವರಿಗೆ ಒದಗಿಸಬೇಕು. ಅಲ್ಲದೆ ಸಮಾಜದಲ್ಲಿ ಅನ್ಯಾಯ ಆಗ್ತಾ ಇದೆ ಅಲ್ವಾ, ಅವರಿಗೆ ಶೋಷಣೆ ಆಗ್ತಾ ಇದೆ. ಸಾಮಾಜಿಕ ಅನ್ಯಾಯ ಶೋಷಣೆಗಳಿಂದ ಅವರನ್ನು ಮುಕ್ತಗೊಳಿಸುವುದು ಅತ್ಯಗತ್ಯ ಅಂತ ಹೇಮಲತಾ ಮಹಿಷಿಯವರು ಇಲ್ಲಿ ವಾದ ಮಾಡುವಂಥದ್ದು. ಹೇಮಲತಾ ಮಹಿಷಿಯವರು ಇಲ್ಲಿ ತಿಳಿಸುವಂಥ ಎಂತಹ ಅಂತ ಹೇಳಿದರೆ, ನೀವು ಪೀಠಿಕೆಯಲ್ಲಿ ಅದನ್ನೆಲ್ಲ ಬರಿಬೇಕು. ಅಂದರೆ ಪೀಠಿಕೆ ಏನು ಬರಿಬೇಕು ಅಂದರೆ, ಪ್ರತಿಯೊಂದು ಪ್ರಶ್ನೆಗೆ ನೀವು ಉತ್ತರವನ್ನು ಬರೆಯುವಾಗ ಸ್ವಲ್ಪ ಪೀಠಿಕೆ ಅಂತ ಇರಬೇಕು. ನೋಡಿ, ಪೀಠಿಕೆ ಅಂತ ನೋಡಿ ಇಲ್ಲೆಲ್ಲ ಈ ರೀತಿಯಾಗಿ ಇರ್ತದಲ್ಲ. ಇಲ್ಲಿ ನಾವು ಏನು ಬರಿಬೇಕು ಅಂದರೆ ಈ ರೀತಿ ಬರಿಬೇಕು. ಮೊದಲು ಆ ಪಾಠದ ಹೆಸರನ್ನು ಬರಿಬೇಕು, ಆ ಕವಿ ಯಾರು ಅಂತ ಬರಿಬೇಕು. ಮಹಿಳಾ ರಾಜಕೀಯ ಮೀಸಲಾತಿ ಪಾಠವನ್ನು, ಗದ್ಯವನ್ನು ಡಾಕ್ಟರ್ ಹೇಮಲತಾ ಮಹಿಷಿಯವರು ಬರೆದಿರುತ್ತಾರೆ. ಅವರು ಹೇಳುವ ಪ್ರಕಾರ ಮಹಿಳೆಯರಿಗೆ ಶಿಕ್ಷಣ, ಆರ್ಥಿಕ ಭದ್ರತೆಯನ್ನು ಒದಗಿಸಿಕೊಡಬೇಕು. ಮಹಿಳೆಯರಿಗೆ ಆಗುವಂತಹ ಅನ್ಯಾಯ, ಶೋಷಣೆಗಳಿಂದ ಅವರನ್ನು ಮುಕ್ತಗೊಳಿಸುವುದು ಅಗತ್ಯ ಅಂತ ವಿವರಿಸ್ತಾ ಹೇಮಲತಾ ಮಹಿಷಿಯು ಮಹಿಳಾ ರಾಜಕೀಯ ಮೀಸಲಾತಿಯನ್ನು ವಿವರಿಸ್ತಾರೆ ಅಂತ ಹೇಳಿ ಪೀಠಿಕೆ ಬರೆಯುವಂಥದ್ದು. ಇನ್ನು ಅದಾದ ಮತ್ತೆ ನೆಕ್ಸ್ಟ್ ಏನು ಬರೀಬೇಕು?
ವಿಷಯ ಬರಬೇಕು. ಹೇಮಲತಾ ಮಹಿಷಿಯವರು ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ವಿವರಿಸುತ್ತಾ ರಾಜಕೀಯ ಮೀಸಲಾತಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಇಲ್ಲಿ ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ ನೋಡಿ. ಈ 4 ಪಾಯಿಂಟ್ಸನ್ನು ನೀವು ಬರಿಬೇಕು. 4 ಪಾಯಿಂಟ್ಸನ್ನು ಈಗ ನೀವು 3 ಪುಟಕ್ಕೆ ಬರೀತಿದ್ದೀರ ಅಂತ ಒಂದು ಪುಟದಲ್ಲಿ 2 ಪಾಯಿಂಟ್ಸನ್ನು ಬರೀರಿ, ಮತ್ತೊಂದು ಪುಟದಲ್ಲಿ 2 ಪಾಯಿಂಟ್ಸ್ ಬರೀರಿ, ಸ್ವಲ್ಪ ಪೀಠಿಕೆ ಬರೀರಿ, ನಂತರ ವಿವರಣೆಯನ್ನು ಬರೀರಿ, ನಂತರ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ ಕೊನೆಯದಾಗಿ ಮುಕ್ತಾಯ ಬರಿಬೇಕು. ನಾನೀಗ ಮುಕ್ತಾಯ ಸ್ವಲ್ಪ ಹೇಳ್ತೇನೆ, ಯಾವ ರೀತಿ ಮುಕ್ತಾಯ ಬರೆಯುವಂಥದ್ದು ಅಂತ. ಮುಕ್ತಾಯ ಅಂದರೆ ಒಂದು ಪ್ಯಾರಾಗ್ರಾಫ್, ಒಂದು ಬರೆದಾದ ನಂತರ ಒಂದು ಲೈನ್ ಬಿಟ್ಟು ಒಂದು ಪ್ಯಾರಾಗ್ರಾಫ್ ಬರೆಯುವಂಥದ್ದು. ಯಾವ ರೀತಿ ಮುಕ್ತಾಯ ಬರಿಬೇಕು? ಒಟ್ಟಿನಲ್ಲಿ ಅಥವಾ ಹೀಗೆ ಡಾಕ್ಟರ್ ಹೇಮಲತಾ ಮಹಿಷಿಯವರು ಮಹಿಳಾ ರಾಜಕೀಯ ಮೀಸಲಾತಿಯನ್ನು ವಿವರಿಸುತ್ತಾ ಮಹಿಳೆಯರಿಗೆ ಆಗುವಂತಹ ಅನ್ಯಾಯ ಶೋಷಣೆಗಳಿಂದ ಅವರನ್ನು ರಕ್ಷಿಸುವುದು ಅಗತ್ಯವಾಗಿದೆ. ಅವರಿಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಸಮಾನತೆಯನ್ನು ಒದಗಿಸಬೇಕು. ಅವರಿಗೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಅವರಿಗೆ ಸ್ಥಾನಮಾನವನ್ನು ಒದಗಿಸಬೇಕು, ಅವರಿಗೆ ಗೌರವವನ್ನು ಕೊಡಬೇಕು. ಎಲ್ಲಿ ಅವರಿಗೆ ಧಕ್ಕೆ ಉಂಟಾಗುವಂತಹ ವಿಚಾರಗಳನ್ನು ಕೈ ಬಿಡಬೇಕು. ಅವರಿಗೆ ಧಕ್ಕೆ ಉಂಟಾಗುವ ವಿಚಾರ, ಅವರಿಗೆ ಅನ್ಯಾಯವಾಗುವಂತಹ ವಿಚಾರಗಳಿಂದ ಅವರನ್ನು ರಕ್ಷಿಸಬೇಕು ಅಂತ ಅವರು ಮಹಿಳೆಯರ ಪರವಾಗಿ ಧ್ವನಿ ಎತ್ತಿದ್ದಾರೆ ಅಂತ ಒಂದು ಮುಕ್ತಾಯವನ್ನು ಹಾಕಬೇಕು ಸ್ನೇಹಿತರೆ. ಇದು ನಮ್ಮದೇ ಒಂದು ಮುಕ್ತಾಯ, ಅಂದರೆ ನಾವೇ ಒಂದು ಮುಕ್ತಾಯವನ್ನು ಬರೆಯುವಂಥದ್ದು. ಇಲ್ಲಿ ಯಾರು ಕೂಡ ನಿಮಗೆ ಪಾಠದಲ್ಲಿ ಮುಕ್ತಾಯ ಇದೇ ರೀತಿ ಬರೀರಿ, ಇದನ್ನು ಬಾಯಿಪಾಠ ಮಾಡಿ ಅಂತ ಯಾರು ಕೂಡ ಹೇಳುವುದಿಲ್ಲ ಸ್ನೇಹಿತರೆ. ಇದೆಲ್ಲ ನಾವೇ ನಮ್ಮ ಒಂದು ಯೋಚನೆಯಲ್ಲಿ ಬರೀಬೇಕಾಗ್ತದೆ. ಅಂದರೆ ಮುಕ್ತಾಯ ಕೊಡುವಂಥದ್ದು. ಈಗ ನಾವು ಜನರಲ್ ಆಗಿ ಮಾತನಾಡುವಾಗ ಏನು ಹೇಳ್ತೇವೆ, ಕೊನೆಯದಾಗಿ ಈಗ ಒಂದು ಫಂಕ್ಷನಿಗೆ ಹೋಗ್ತೇವೆ, ಅಲ್ಲಿ ಒಬ್ಬರ ಮಾತನಾಡಿ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ನಾವು ಅವರಿಗೆ ಏನು ಹೇಳ್ತೇವೆ, ಓಕೆ ಸರಿ ನಾನಿನ್ನು ಬರ್ತೇನೆ, ಇನ್ನು ಮುಂದಿನ ಫಂಕ್ಷನಲ್ಲಿ ಸಿಗುವ ಅಥವಾ ಇನ್ನು ನಾಳ್ದು ಸಿಗುವ, ಸರಿ ಎಲ್ಲ ಒಳ್ಳೆಯದಾಗಲಿ, ನೀವು ಎತ್ತಿದ ಮೇಲೆ ನನಗೊಂದು ಫೋನ್ ಮಾಡು ಅಥವಾ ನನಗೊಂದು ತಿಳಿಸು ಅಂತ ಹೇಳಿ ಒಂದು ಮುಕ್ತಾಯವನ್ನು ಹೇಳ್ತೇವಲ್ಲ, ಅದೇ ರೀತಿ ನಾವು ಈ ಒಂದು ಪಾಠ ಪದ್ಯದಲ್ಲಿ ಕೂಡ ಅದೇ ರೀತಿ ಬರೀಬೇಕು ಸ್ನೇಹಿತರೆ. ಆಗ ನಿಮ್ಮ ಒಂದು ಉತ್ತರಕ್ಕೆ ಸಂಪೂರ್ಣವಾದ ಒಂದು ಉತ್ತರದ ಒಂದು ಸ್ಟ್ರಕ್ಚರ್ ಸಿಗ್ತದೆ, ಹೌದಾ? ಅಲ್ಲಿ ಒಂದು ಸ್ವಲ್ಪ ಪೀಠಿಕೆ ಇರ್ತದೆ, ಅಲ್ಲೊಂದು ಸ್ವಲ್ಪ ವಿಷಯ ಇರ್ತದೆ, ಅದಾದಮೇಲೆ ಪಾಯಿಂಟ್ಸ್ ಇರ್ತದೆ, ಅದಾದಮೇಲೆ ಅಂತ್ಯ, ಅದಾದಮೇಲೆ ಮುಕ್ತಾಯ ಇರುವಂಥದ್ದು. ಆ ರೀತಿಯಾಗಿ ಬರೆದ್ರೆ ಮಾತ್ರ ಅದೊಂದು ಉತ್ತರದ ಚಂದ ಅಂತ ಹೇಳ್ಬೋದು, ಅಥವಾ ಆ ಉತ್ತರಕ್ಕೆ ನಿಮಗೆ ಒಂದು ಹೆಚ್ಚಿನ ಅಂಕ ಸಿಗಲಿಕ್ಕೆ ಸಹಾಯ ಆಗ್ತದೆ. ಈಗ ತಿದ್ದುವವರೆಲ್ಲ ಏನು ಮಾಡ್ತಾರೆ ಅಂದರೆ, ಅಲ್ಲಿ ಪೀಠಿಕೆ ಇದೆಯಾ ಅಂತ ನೋಡ್ತಾರೆ, ಪಾಯಿಂಟ್ಸ್ ಇದೆಯಾ ಅಂತ ನೋಡ್ತಾರೆ, ಮುಕ್ತಾಯ ಇದೆಯಾ ಅಂತ ನೋಡ್ತಾರೆ. ಸರಿ, ಪೀಠಿಕೆ ಇದೆ, ಪಾಯಿಂಟ್ಸ್ಗಳಿದೆ, ಮುಕ್ತಾಯ ಇದೆ ಅಂತ ಹೇಳಿದ ಕೂಡಲೇ ನಿಮಗೆ ಹೆಚ್ಚಿನ ಅಂಕ ಸಿಗ್ತದೆ. ಅದಕ್ಕೋಸ್ಕರ ಅದನ್ನೆಲ್ಲ ಸ್ಕಿಪ್ ಮಾಡಬೇಡಿ, ಅದನ್ನೆಲ್ಲ ಬರಿತಾ ಹೋಗಿ.
ಪೀಠಿಕೆ ಬರೆಯುವುದು ಕೂಡ ಹಾಗೆ, ಆ ಒಂದು ಕವಿ ಬರೆದ ಬಗ್ಗೆ ಸ್ವಲ್ಪ ವಿಷಯ ಬರೆಯುವಂಥದ್ದು. ಈಗ ಮಹಿಳಾ ರಾಜಕೀಯ ಮೀಸಲಾತಿ ಅಂತ ಪಾಠದಿಂದ ಬರುವಾಗ ನಾವೇನು ಬರೀಬೇಕು ಅಂದರೆ, ಡಾಕ್ಟರ್ ಹೇಮಲತಾ ಮಹಿಷಿಯವರು ಮಹಿಳಾ ರಾಜಕೀಯ ಮೀಸಲಾತಿ ಗದ್ಯವನ್ನು ಅವರು ಬರೆದಿದ್ದಾರೆ. ಅವರೇನು ಹೇಳ್ತಾ ಇದ್ದಾರೆ ಅಂದರೆ, ಮಹಿಳೆಯರಿಗೆ ಅವಕಾಶ ಸಿಗಬೇಕು, ರಾಜಕೀಯವಾಗಿ ಅವಕಾಶ ಸಿಗಬೇಕು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರಿಗೆ ಸ್ಥಾನಮಾನ ಸಿಗಬೇಕು ಅಂತ ಮಹಿಳೆಯರಿಗೆ ಅವರು ಪ್ರೋತ್ಸಾಹವನ್ನು ಮಾಡ್ತಾ ಇದ್ದಾರೆ ಅಂತ ಬರೆಯುವಂಥದ್ದು. ಅಂದರೆ ಈಗ ಸಾಧಾರಣ ಪೀಠಿಕೆ ಮತ್ತು ಮುಕ್ತಾಯವನ್ನು ನೋಡಿದರೆ ಎರಡೂ ಒಂದು ಸಾಧಾರಣ ಒಂದೇ ರೀತಿಯಲ್ಲಿ ಬರುವಂತೆ ಕೂಡ ನಾವು ಬರಿಬಹುದು. ಅದನ್ನು ಮುಕ್ತಾಯದ ರೀತಿಯಲ್ಲಿ ಬರೀರಿ, ಇದನ್ನು ಆರಂಭದ ರೀತಿಯಲ್ಲಿ ಬರೀರಿ. ಆರಂಭಕ್ಕೆ ಪಾಠದ ಹೆಸರನ್ನು ಆರಂಭಿಸಿ, ಮಹಿಳಾ ರಾಜಕೀಯ ಮೀಸಲಾತಿ ಗದ್ಯವನ್ನು ಡಾಕ್ಟರ್ ಹೇಮಲತಾ ಮಹಿಷಿಯವರು ಬರೆದಿರುತ್ತಾರೆ ಅಂತ ಆರಂಭದಿಂದ ಬರೀರಿ. ಆವಾಗ ನಿಮ್ಮ ಒಂದು ಉತ್ತರ ಕೂಡ ಸ್ಪಷ್ಟ ಆಗ್ತದೆ. ನೋಡಿ, ಈಗ ನಾವು ಈ ಕಡೆ ಹೋಗುವ ಮಹಿಳಾ ರಾಜಕೀಯ ಮೀಸಲಾತಿ 4 ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಆ 4 ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ. ಏನೆಲ್ಲ ಇದೆ ಪಾಯಿಂಟ್ಸ್? ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ ಒಂದು, ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ. ಅದಾದ ನಂತರ ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ. 3, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ, ಇದು ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ. ಮತ್ತೊಂದು ಮಹಿಳಾ ರಾಜಕೀಯ ಮೀಸಲಾತಿಯ ಮಸೂದೆ. ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವ ತೊಡಕುಗಳು. ಮಹಿಳಾ ಮೀಸಲಾತಿ ಮಸೂದೆ ಅಂದರೆ ಈಗ ಇಲ್ಲಿ ಮಹಿಳಾ ಮೀಸಲಾತಿ ಮಸೂದೆ ಇದೆಯಲ್ಲ, ಈ ಮಸೂದೆ ಜಾರಿಗೊಳ್ಳಲು ಇರುವಂತಹ ತೊಡಕುಗಳು ಅಂತ ಕೇಳುವಂಥದ್ದು. ಈ 4 ಪಾಯಿಂಟ್ಸನ್ನು ಬರೀಬೇಕು. ಇದರಲ್ಲಿ ನೀವು ಏನು ವಿವರಿಸಬೇಕು ಅಂದರೆ, ಸಂವಿಧಾನದಲ್ಲಿ ಮೀಸಲಾತಿ ಅಂದರೆ ಯಾವುದೇ ಜಾತಿ, ಧರ್ಮ, ವರ್ಗ, ಜನಾಂಗ ಯಾವುದೇ ಧರ್ಮದವರು ಇರಲಿ, ಆದರೆ ತಾರತಮ್ಯವನ್ನು ತೋರಿಸಬಾರ್ದು, ತಾರತಮ್ಯ ಧೋರಣೆಯನ್ನು ತೋರಿಸಬಾರ್ದು ಅಂತ ಹೇಳುವಂಥದ್ದು. ಮಕ್ಕಳಿಗೆ, ಮಹಿಳೆಯರಿಗೆ ವಿಶೇಷ ಕಾನೂನುಗಳು ಮಾಡಬಹುದೆಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರ ಪ್ರಗತಿಗಾಗಿ ಕ್ರಮ ಕೈಗೊಳ್ಳಬಹುದೆಂದು ಅವಕಾಶವನ್ನು ಕಲ್ಪಿಸಿದೆ. ಅವಕಾಶವೇ ಮೀಸಲಾತಿ, ಮೀಸಲಾತಿಯೇ ಅವಕಾಶ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ. ಮೀಸಲಾತಿಯ ಬಗ್ಗೆ ಏನು ಹೇಳಿದ್ದಾರೆ ಇಲ್ಲಿ? ಮಹಿಳೆಯರ ಬಗ್ಗೆ ಹೇಳುವಂಥದ್ದು, ಮಕ್ಕಳು ಮತ್ತು ಮಹಿಳೆಯರಿಗೆ ಮೀಸಲಾತಿ ಇದೆ. ಎಲ್ಲಿದೆ? ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇದೆ. ಯಾರಿಗಿದೆ? ಎಲ್ಲ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಕೂಡ ಇದೆ. ಧರ್ಮ, ಜಾತಿ, ವರ್ಗ, ವರ್ಣ, ಜನಾಂಗ, ಲಿಂಗಭೇದ ಯಾವುದು ಕೂಡ ಅಲ್ಲಿ ಬರುವುದಿಲ್ಲ. ಎಲ್ಲರಿಗೂ ಕೂಡ, ಎಲ್ಲ ಮಹಿಳೆಯರಿಗೂ ಕೂಡ ಒಂದೇ ಲೆಕ್ಕ, ಯಾವುದೇ ತಾರತಮ್ಯ ಧೋರಣೆಯನ್ನು ತೋರಿಸಬಾರದು ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಎರಡನೇ ಪಾಯಿಂಟ್ಸ್ ನೋಡಿದರೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ. ಔಚಿತ್ಯ ಅಂದರೆ ಇಲ್ಲಿ ಏನು ಮಾಡ್ತಾರೆ ಅಂದರೆ, ಮಹಿಳೆಯರು ಸ್ತ್ರೀ ಸಂಘಕ್ಕೆ ಸಂಘಟನೆಗಳನ್ನೆಲ್ಲ ಮಾಡುವಂಥದ್ದು, ಸ್ತ್ರೀಪರ ಸಂಘಟನೆಗಳನ್ನು ಮಾಡುವಂಥದ್ದು, ಮಹಿಳೆಯರು ಸ್ಥಳೀಯವಾಗಿ ಸಂಸ್ಥೆಗಳಲ್ಲಿ ಸದಸ್ಯರಾಗಿ ಅಧ್ಯಕ್ಷತೆ ಕಾರ್ಯನಿರ್ವಹಿಸುವುದು, ಜಾತಿ ಬುಡಕಟ್ಟುಗಳಿಗೆ ಮೀಸಲಾತಿಯನ್ನು ಕೊಡುವಂಥದ್ದು.
ಇನ್ನು ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆಗಳು, ಅಂದರೆ ಮಸೂದೆಗಳನ್ನು ಮಾಡುವಂಥದ್ದು. ಅಲ್ಲಿ ಎಲ್ಲಿ ಶಾಸನ ಸಭೆ, ಲೋಕಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡುವಂಥದ್ದು. ಮಸೂದೆಗಳಲ್ಲಿ, ಮಸೂದೆ ಅಂತ ಬಂದ ಕೂಡಲೇ ಏನು ಶಾಸನ ಸಭೆ, ಲೋಕಸಭೆ, ಅಲ್ಲಿ ಎಲ್ಲ ಕೂಡ ಅವರಿಗೆ ಮೀಸಲಾತಿಯನ್ನು ಒದಗಿಸುವಂಥದ್ದು. ಅಲ್ಲಿ ಅವರಿಗೆ ಕಾರ್ಯಕ್ರಮಗಳು ಎಲ್ಲ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಹಂಚಿಕೊಳ್ಳಲಿಕ್ಕಾಗ್ತದೆ ಅದೇ ರೀತಿ ಮಹಿಳೆಯರಿಗೂ ಕೂಡ ಹಂಚಿಕೊಳ್ಳಬೇಕು. ಪ್ರತಿಯೊಂದು ವಿಷಯಗಳನ್ನು ಅವರಿಗೂ ಕೂಡ ಅದೇ ರೀತಿಯಲ್ಲಿ ಸಮಾನತೆಯಿಂದ ಅವರಿಗೂ ಕೂಡ ಕೊಡಬೇಕು. ಅವರಿಗೂ ಕೂಡ ವೇತನವು ಎಲ್ಲರಿಗೂ ಕೂಡ ಕೊಡುವಂತೆ ಸಮಾನವಾದ ವೇತನ ಕೂಡ ಅವರಿಗೆ ಸಿಗಬೇಕು ಅಂತ ಹೇಳುವಂಥದ್ದು. ನಾಲ್ಕನೇ ಪಾಯಿಂಟಲ್ಲಿ ಮಹಿಳಾ ಮೀಸಲಾತಿ ಮಸೂದೆ ಜಾರಿಗೊಳ್ಳಲಿರುವಂಥ ತೊಡಕುಗಳು. ಅಂದರೆ ಈ ಒಂದು ಮೀಸಲಾತಿಗಳೆಲ್ಲ ಜಾರಿ ಮಾಡಲಿಕ್ಕೆ ಕೆಲವು ತೊಡಕುಗಳಿತ್ತು. ಏನು ತೊಡಕುಗಳು ಅಂದರೆ ಏನಾಗ್ತದೆ ಅಂದರೆ, ಎಲ್ಲ ಮಹಿಳೆಯರಿಗೆ ಕೊಟ್ಟರೆ ಹುಡುಗರಿಗೆ ಅಂದರೆ ಪುರುಷರಿಗೆ ಏನು ಕೊಡುವುದು ಅಂತ ಪ್ರಶ್ನೆಗಳು ಬರ್ತದೆ. ಇನ್ನು ಮಹಿಳೆಯರಿಗೆ ರಾಜಕೀಯ ಜ್ಞಾನ ತರಬೇತಿ ದೊರೆತಿಲ್ಲ. ಅಷ್ಟೊಂದು ಸಂಖ್ಯೆಯಲ್ಲಿ ಲೋಕಸಭೆ ವಿಧಾನಸಭೆ ಇದಕ್ಕಿಂತ ಮಹಿಳೆಯರು ಕಾಲಿರಿಸಿದರೆ ಅನಾಹುತ ಆಗ್ತದೆ ಅಂತ ಹೇಳ್ತಾರೆ. ಎಲ್ಲರೂ ಮಹಿಳೆಯರಾದರೆ ಅನಾಹುತ ಆಗ್ತದೆ, ಎಲ್ಲರೂ ಮಹಿಳೆಯರು ಬಂದರೆ ಪುರುಷರಿಗೆ ಕೆಲಸ ಇಲ್ಲದಾಗ್ತದೆ, ಪುರುಷರಿಗೆ ಎಲ್ಲಿ ಹೋಗಬೇಕು ಅನ್ನುವಂತಹ ಒಂದು ತೊಡಕುಗಳು ಬರುವ ಕಾರಣ ಇದನ್ನು ಸ್ವಲ್ಪ ಓದ್ಕೊಳ್ಳಿ, ಆಗ ನಿಮಗೆ ಗೊತ್ತಾಗ್ತದೆ. ಮಹಿಳಾ ಮೀಸಲಾತಿಯಲ್ಲಿ ಹಿಂದುಳಿದ ವರ್ಗದ ಮಹಿಳೆಯರಿಗೆ, ಮುಸ್ಲಿಂ ಮಹಿಳೆಯರಿಗೆ ಪ್ರತ್ಯೇಕವಾದ ಮೀಸಲಾತಿ ಕೊಡಬೇಕೆಂಬುದು ಒಂದು ಗುಂಪಿನ ಮಹಿಳೆಯರು ಬಲವಾಗಿ ವಿರೋಧಿಸುತ್ತಾರೆ. ಅಂದರೆ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಹಿಳೆಯರು ವಿರೋಧ ಮಾಡುವುದರಿಂದ ಈ ಒಂದು ಮೀಸಲಾತಿಯ ಮಸೂದೆ ಇದೆಯಲ್ಲ, ಜಾರಿಗೊಳ್ಳಲಿಕ್ಕೆ ಅದು ತೊಡಕುಗಳು ಬಂತು. ಆಮೇಲೆ ಮಹಿಳಾ ಮೀಸಲಾತಿಗೆ ಜಾಗೃತ ಮಹಿಳಾ ಸಮುದಾಯಗಳ ತೀವ್ರವಾದ ವಿರೋಧವಿದೆ. ತೀವ್ರವಾದ ವಿರೋಧ ಇರುವಂಥದ್ದು. ನೀವು ಇಷ್ಟನ್ನು ಬರೆದ್ರೆ ಖಂಡಿತವಾಗಿಯೂ ಸಾಕು, ಅದರಿಂದ ಹೆಚ್ಚು ಓದಬೇಕು ಅಂತ ಇಲ್ಲ. ನೀವು ಅದನ್ನೇ ಸ್ವಲ್ಪ ವಿವರಿಸ್ತಾ ಬರೀರಿ, ಪಾಯಿಂಟ್ಸನ್ನು ಸರಿಯಾಗಿ ನೋಡ್ಕೊಳ್ಳಿ. ಈ ಇಷ್ಟು ಪಾಯಿಂಟ್ಸು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಇಷ್ಟು ಪಾಯಿಂಟನ್ನು ಕಲ್ತರೆ ಸಾಕು. ನೀವು ಅಷ್ಟು ಕಲಿತು ವಿವರಣೆಯನ್ನು ಬರಿತಾ ಹೋಗಿ. ಒಮ್ಮೆ ವಿವರಣೆಯನ್ನು ಬೇಕಾದರೆ ಆ ಪಾಯಿಂಟ್ಸ್ಗಳಲ್ಲಿ ಓದ್ತಾ ಹೋಗಿ. ಪಾಯಿಂಟ್ಸ್: ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿಯ ಮಸೂದೆ, ಮಹಿಳಾ ಮೀಸಲಾತಿ ಮಸೂದೆಯ ಜಾರಿಗೊಳ್ಳಲಿರುವ ತೊಡಕುಗಳು. ಇವಿಷ್ಟು ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ಇರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಪರೀಕ್ಷೆ ಇದೆ ಅಂತ ಹೇಳಿ ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ. ಇವತ್ತಿನಿಂದಲೇ ನಿಮ್ಮ ಅಭ್ಯಾಸಗಳು ಆರಂಭವಾಗಿ ಎಲ್ಲ ಬ್ಲಾಕಿನಿಂದ ಎರಡೆರಡು ಪ್ರಶ್ನೆಗಳನ್ನಾದರೂ ಕಲಿತು ಇಡಿ. ಆಮೇಲೆ ಟೈಮ್ ಟೇಬಲ್ ರೀತಿಯಲ್ಲಿ ಓದುವುದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಲ್ಲಿ ಟೈಮ್ ಟೇಬಲ್ ಪ್ರಕಾರ ಓದ್ತಾ ಹೋಗಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.